ಬೇಸ್ ಕಾಣಕುಂತೀನಲ್ಲ ಗಾಯ್ಸ್.
ಹೌದು, ನಿಮ್ಗೆ ಅವಾರ್ಡ್ ಕೊಡಲೇಬೇಕು ಹಾಗಿದ್ರೆ.
ಕೊಡು.
ಒಬ್ಬೊಬ್ರಿಗೆ ಉಪ್ಪಿಟ್ಟು ಅಂದ್ರೆ ಭಾಳ ಫೇವ್ರೇಟ್, ಅದ್ರೊಳಗೆ ನಾನೊಬ್ಬಾಕಿ. ಏ ಪ್ರಾಮಿಸ್ ಅಂತ ಯಾಕೆ ಹೋಗಲ್ಲ ಅಂತ ನೋಡಮ್ಮ, ನಂಗೆ ಯಾವ ಪಾಪ ಬರುತ್ತಾ?
ಎದೆಯಲಿ ನೀನಿದ್ದರೆ ಎದೆಯಲಿ ಸಡಗರ ನಿನ್ನ.
ಹಾಂ, ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ,
Hi guys, welcome back to my YouTube channel guys. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ಇವತ್ತು ಗೈಸ್ ಅನನ್ಯ ಅಮೂಲ್ಯ ಮನೆಯಾಗಿದ್ದಾರ.
ನಾನು ಅಳಕ್ ಕುಂತೀನಿ. ಇದು
ಯಾಕಪ್ಪ ಅಂತಂದರೆ ಗೈಸ್, ಇವತ್ತು ಸಂಡೇ, ಅದಕ್ಕೋಸ್ಕರ ಏನು ಮಾಡ್ತೀವಿ ಇವತ್ತು ಸಂಡೇ ಮತ್ತೆ
ಇವತ್ತು ಸಂಡೇ, ಚಿಕನ್ ಚಿಕನ್
ಚಿಕನ್ ಮಾಡೋ ಡೌಟ್. ಇವಾಗ ಏನು ಮಾಡ್ತಿದೀವಿ ಅಂತ ತೋರಿಸ್ತೀನಿ ಬರ್ರಿ ಬ್ಲಾಗ್ನಾಗ. ಅಮೂಲ್ಯ ಪಾಪ ಮೊಸರು ತಿಕ್ಕಿದ್ಲು ಗೈಸ್ ನಮ್ಮ ಜೊತೆಗೆ.
ನೋಡಿ ಗೈಸ್, ಇಲ್ಲಿ
ಹ್ಞೂ ಅದು ಅಗ್ ಏನೋ ಅಂತಾರಲ್ಲ, ಅಗ್ರ ಅಗ್ರ ಅಂತೇನು ಜ್ವರ ಬರ್ತಾವ ಅನ್ಸುತ್ತೆ ಆಕಿಗೆ, ಅದಕ್ಕೆ ಇಂತೆಲ್ಲ ಆಗೈತಿ.
ಅಗ್ರ
ಚಳಿ ಬೇರೆ ಐತಲ್ಲ, ಸೊ ಅದಕ್ಕೋಸ್ಕರ ಆಗೈತೆ ಅನ್ಸುತ್ತಾ. ಬನ್ನಿ ಗೈಸ್, ಇವತ್ತಿನ ಡೇ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಹಾಗೆ ನನ್ನ ವಿಡಿಯೋನ ನೋಡ್ತಾ ಇರ್ರಿ.
ಇದು ಅದು ಬೇಸ್ ಕಾಣಕುಂತೀನಲ್ಲ ಗೈಸ್,
ಹೌದು ಗೈಸ್,
ಅಸಹ್ಯ ಕಾಣಕುಂತೈತಲ್ಲ ಮಮ್ಮಿ.
ಹೌದು. ಓಕೆ ಗೈಸ್, ಇವತ್ತಿನ ಡೇ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ಬನ್ನಿ,
ನೋಡ್ರಿ, ಏನು ಮಾಡ್ತಿದ್ದೀನಿ ಅಂದರೆ ಗೈಸ್, ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಮತ್ತು ಇದು ಉಪ್ಪಿಟ್ಟು ಮಾಡಬೇಕು ಗೈಸ್. ಆಫ್ಟರ್ ಲಾಂಗ್ ಟೈಮ್ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡ್ರಿ.
ನನ್ನ ಫೇವರೇಟ್ ಉಪ್ಪಿಟ್ಟು.
ನಾನು ನನಗೆ ನಮ್ಮ ಅನನ್ಯ ನೀರನ್ನ ಬಿಸಿ ಮಾಡಿ ಕೊಟ್ಲು ನೋಡ್ರಿ.
ಉಪ್ಪಿಟ್ಟು
ಅನನ್ಯ ಅಮೂಲ್ಯ ನಾನು ಸೇರಿ ಅಷ್ಟು ಮೊಸರು ತೊಳೆದೀವಿ ನೋಡ್ರಿ ಮಾರ್ನಿಂಗ್.
ಮತ್ತೆ ನೀರು ಹಾಕಿನಿ, ಮತ್ತೆ ತೊಳ್ಕೊಂಬಂದಿನಿ, ಅಲ್ಲಿಟ್ಟಿನಿ.
ವಾವ್, ನಿಮ್ಗೆ ಅವಾರ್ಡ್ ಕೊಡಲೇಬೇಕು ಹಾಗಿದ್ರೆ.
ಕೊಡು.
ಅನನ್ಯ ಏನು ಮಾಡಕಂತಾಳ? ಅನನ್ಯ ಇದನ್ನ ಕ್ಲೋಸ್ ಮಾಡಿ, ಅದ್ರ ಮೇಲೆ ಇದು ಬೇಳೆ.
ರಾತ್ರಿ ಹಂಗ ಹೆಂಗ ಡೈ ಹೊಡೆದ್ ನೋಡು ಮಮ್ಮಿ. ನಾನು ಹಿಂಗೆ ಎದ್ದು ಇದು ಚಿಕ್ಕಿ ಬಿಡ್ನು ಅಂತ ಹೇಳ್ಬಿಟ್ಲು.
ರಾತ್ರಿ ಮುಸ್ರಿ ತಿಕ್ಕನ ಅಂತ ನಾನಂದ್ರೆ ಅನನ್ಯ ದಿನ ತಿಕ್ತಿದ್ವಿ, ಸ್ಕೂಲ್ ಇದ್ದಿಲ್ಲಲ್ಲ, ಅದಕ್ಕೆ ತಿಕ್ಕನವ ಅಂತಂದ್ರ ಎಂಟೂವರೆ ತನ ಮಕ್ಕಳ ಮತ್ತೆ ಎಲ್ಲಿಂದ ತಿಕ್ತಿದ್ದಿ ಅಲ್ಲ. ಬನ್ನಿ ಗೈಸ್, ಉಪ್ಪಿಟ್ಟು ಮಾಡೋಣ ಇವತ್ತು. ಗೈಸ್, ಇವತ್ತು ಉಪ್ಪಿಟ್ಟು ಹೇಗೆ ಮಾಡೋದು, ಒಬ್ಬೊಬ್ರಿಗೆ ಇಷ್ಟ ಇಲ್ಲ ಗೈಸ್. ಜಾಸ್ತಿ ಜನಕ್ಕೆ ಉಪ್ಪಿಟ್ಟು ಅಂದ್ರೆ ಇಷ್ಟ ಇಲ್ಲ, ಒಬ್ಬೊಬ್ರಿಗೆ ಉಪ್ಪಿಟ್ಟು ಅಂದ್ರೆ ಭಾಳ ಫೇವ್ರೇಟ್. ಅದ್ರೊಳಗೆ ನಾನೊಬ್ಬಾಕಿ. ಫಸ್ಟ್ ಏನಪ್ಪ ಅಂತಂದರೆ ರವಾನ ಎಣ್ಣೆ ಹಾಕಿ ಹುರಿತೀನಿ ಗೈಸ್. ನಿಮಗೆ ಎಷ್ಟು ಜನ ಇದ್ದೀರಿ ಅಷ್ಟು ಜನಕ್ಕೆ ನೋಡಿಕೊಂಡು. ನಮ್ಮ ಮನೇಲಿ ಉಪ್ಪಿಟ್ಟು ಹೇಟರ್ಸ್ ಇದ್ದಾರೆ, ಅಮೂಲ್ಯ ಇಲ್ಲ, ಅನನ್ಯ ಉಪ್ಪಿಟ್ಟು ಅಂದರೆ ಒಳ್ಳೆ ಅಂತಾಳ ನೋಡ್ರಿ. ಸ್ವಲ್ಪ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಇದನ್ನು ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಸ್ವಲ್ಪ ಸ್ಮೆಲ್ ಗಮ್ ಅನ್ನೋವರೆಗೂ ಹುರಿ ಹುರ್ಕೋಬೇಕು ಗೈಸ್. ನೋಡ್ರಿ, ರವಾನ ಸ್ವಲ್ಪ ಆಯಿಲ್ ಹಾಕೊಂಡು ಲೋ ಫ್ಲೇಮ್ ಒಳಗೆ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲರೂ ಉಪ್ಪಿಟ್ಟು ಮಾಡ್ತೀರಿ ಆಲ್ಮೋಸ್ಟ್, ಬಟ್ ನಾ ಹೇಗೆ ಮಾಡ್ತೀನಿ ಅಂತ ತೋರ್ಸಕಂತೀನಿ ನೋಡ್ರಿ. ಈ ಪಾತ್ರೆ ಒಳಗೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಬನ್ನಿ ಗೈಸ್, ಇವಾಗ ಮಾಡೋಣ. ಶೇಂಗಾ ಮತ್ತು ಇದು ಕಡಲೆಬೇಳೆ, ಉದ್ದಿನಬೇಳೆ ಇಲ್ಲ ಗೈಸ್, ಉದ್ದಿನಬೇಳೆ ಹಾಕಿದ್ರೆ ಚೆನ್ನಾಗಿರ್ತಿತ್ತು, ಉದ್ದಿನಬೇಳೆ ಇಲ್ಲ. ಮತ್ತು ಕರಿಬೇವು, ಜೀರಿಗೆ, ಸಾಸಿವೆ ಇಟ್ಕೊಂಡಿದ್ದೀನಿ.
ಎಣ್ಣೆ ಕಾದಿದೆ ಅನ್ಸುತ್ತಾ. ಇವಾಗ ಎರಡನ್ನ ಫ್ರೈ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಲೈಟಾಗಿ ಕೆಂಪಾಗಿತ್ತು. ನೆಕ್ಸ್ಟ್ ಇವಾಗ ಜೀರಿಗೆ ಹಾಕ್ತಿದ್ದೀವಿ ನೋಡ್ರಿ. ಜೀರಿಗೆ ಅಂತ ಬರೀ ದಿನ ಕನ್ಫ್ಯೂಸ್ ಗಾಯ್ಸ್, ಜೀರಿಗೆ ಅಂತ ಸಾಸಿವೆ ಅಂತೀನಿ, ಸಾಸಿವೆ ಜೀರಿಗೆ ಅನ್ನಕಂತೀನಿ. ಇದು ಜೀರಿಗೆ. ದೊಡ್ಡ ಕನ್ಫ್ಯೂಷನ್ ಗೈಸ್ ನಮ್ಗೆ ಇವಾಗಲೂ ಇದೆ. ನೋಡಿ ನೆಕ್ಸ್ಟ್ ಕರಿಬೇವು. ಉಪ್ಪಿಟ್ಟು ಅಂದ್ರೆ ಎಲ್ಲರೂ ಹೇಟ್ ಮಾಡ್ತಾರೆ ಗೈಸ್, ಬಟ್ ನಾನು ಉಪ್ಪಿಟ್ಟು ಅಂದ್ರೆ ಫೇವ್ರೇಟ್. ಇನ್ನು ಉದ್ದಿನ ಬೇಳೆ ಹಾಕಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ ಗೈಸ್. ಉದ್ದಿನ ಬೇಳೆ ಇದ್ದಿದ್ದಿಲ್ಲ, ಕಡಲೆಬೇಳೆ ಶೇಂಗಾ ಅಷ್ಟೇ ಇದ್ವು, ಅದಕ್ಕೋಸ್ಕರ ಅಷ್ಟೇ ಹಾಕಿದ್ದೀನಿ. ಇವಾಗ ಇದೇನು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿನ ಹೆಚ್ಕೊಂಡಿದ್ದೀನಿ. ಅಷ್ಟು ಹಾಕ್ಬಿಡ್ತೀನಿ ಬರ್ರಿ ಗೈಸ್, ಒಂದೊಂದೊಂದೊಂದೊಂದು ಹಾಕತ್ತೆ ಎಲ್ಲಿ ಕೊಡ್ಲಿ ಅಂತೇಳಿ. ನೀವು ಬೇಕಿದ್ರೆ ಈರುಳ್ಳಿ ಫ್ರೈ ಮಾಡ್ಕೊಂಡು ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡು ಟೊಮೊಟೊ ಹಾಕ್ರಿ. ನಂಗೆ ಫುಲ್ ಹಸ್ವಾಗೈತಿ, ಸೊ ಬೇಗ ಹಾಕ್ಬಿಟ್ಟಿನಿ. ಸ್ವಲ್ಪ ಮೀಡಿಯಂ ನೋಡ್ರಿ. ಉಪ್ಪು ಎಷ್ಟು ಬೇಕಷ್ಟು ನೋಡ್ಕೊಂಡು ಉಪ್ಪು ಹಾಕೋದು. ನೀರು ಹಾಕ್ತೀವಲ್ಲ ಗೈಸ್, ಉಪ್ಪು ಸ್ವಲ್ಪ ಜಾಸ್ತಿ ಇರಲಿ. ಆಮೇಲೆ ಕಡಿಮೆ ನೀರು ಹಾಕಿದ್ಮೇಲೆ ಸ್ವಲ್ಪ ಒಂದು ಟೇಸ್ಟ್ ಮಾಡ್ರಿ. ಆಮೇಲೆ ಒಬ್ಬೊಬ್ರು ಕ್ಯಾರೆಟ್ ಅದು ಇದು ಹಾಕಿ ಮಾಡ್ತಿರ್ತಾರ, ನಾವು ಈ ಥರ ಮಾಡ್ತೀವಿ ನೋಡ್ರಿ. ಒಂದು five minutes six minutes fry ಮಾಡ್ಕೊಳ್ಳಿ ಗೈಸ್, ಎಲ್ಲ ಫ್ರೈ ಆಗ್ಬೇಕಲ್ಲ. ಇವಾಗ ಕುದಿಯಕಂದೈತಿ, ನಿಮ್ಗೆ ಎಷ್ಟು ಬೇಕಷ್ಟು. ನನಗೆ ಸ್ವಲ್ಪ ಮೀಡಿಯಮ್ ಇಷ್ಟ ಗೈಸ್, ನಂಗೆ ಮೆತ್ತಗಾದ್ರೂ ಇಷ್ಟ ಆಗಲ್ಲ, ಸ್ವಲ್ಪ ಉದುರಿದ್ರೇ ಚೆನ್ನಾಗಿರುತ್ತೆ. ಸೊ ಒಂದು ಚರಿಗೆ ಎಷ್ಟು ನೀರು ಹಾಕಿದ್ದೀನಿ. ಎದಕ್ಕೆ ಉಪ್ಪಿಟ್ಟು ಮಾಡ್ತಾರೆ, ನಾವು ಉಪ್ಪಿಟ್ಟೇ ಮಾಡಲ್ಲ ಗೈಸ್, ರೇರ್. ಯಾವಾಗಾದ್ರೂ ಒಮ್ಮೆ ಬರೀ ರೊಟ್ಟಿ, ಪಲ್ಯ, ಚಪಾತಿ, ರೈಸ್ ಇಂಥವೇ ಜಾಸ್ತಿ ನಾವು ಮಾಡೋದು. ಟಿಫನ್ ಐಟಮ್ಸ್ ಕಡಿಮೆ ನೋಡ್ರಿ. ಇದು ಕುದಿ ಬರುವಾಗ ರವೆ ಹಾಕೊಂಬರ್ರಿ ಗೈಸ್. ನೀರು ಕುದೀತಾ ಇದೆ. ರವಾನ ಹುರಿದು ಇಟ್ಕೊಂಡಿರ್ತೀವಲ್ಲ ಗೈಸ್, ಅದನ್ನ ಆ್ಯಡ್ ಮಾಡಂಬರ್ರಿ ಇದಕ್ಕೆ. ಎಲ್ಲ ಮಮ್ಮಿಯರ್ ಫೇವ್ರೇಟ್ ಗೈಸ್, ಯಾಕಂದ್ರೆ ಈಸಿ ಈಸಿಯಾಗಿ ಮಾಡ್ಬೋದಲ್ಲ, ಎಲ್ಲರ ಮನೆಗೆ ಮಾಡ್ತಾರಲ್ಲ. ಒಬ್ಬೊಬ್ರು ಒಬ್ಬೊಬ್ರಿಗೆಲ್ಲ ತುಂಬ ಜನಕ್ಕೆ ಇಷ್ಟ ಇಲ್ಲ ಉಪ್ಪಿಟ್ಟು ಅಂದ್ರೆ, ಬಟ್ ನಂಗೆ ಇಷ್ಟ. ನಂಗೆ ಬೇರೆಯವ್ರು ಮಾಡೋ ಉಪ್ಪಿಟ್ಟು ಇಷ್ಟ, ಯಾರಾದರೂ ಮಾಡಿಕೊಟ್ರೆ ಇಷ್ಟ, ನಾನು ಮಾಡಿದ್ದಷ್ಟು ಇಷ್ಟ ಆಗಲ್ಲ. ಬಟ್ ಇವಾಗ ವಿಧಿ ಇಲ್ಲ ಗೈಸ್, ನಾನೇ ತಿನ್ನಬೇಕು ಮಾಡಿಕೊಂಡು. ಹಂಗೆ ಇವತ್ತು ಸಾಂಬಾರು ಮಾಡಿದ್ರಾಯ್ತು, ರೈಸ್ ಸಾಂಬಾರು ಅಂತೇಳಿ ರೈಸ್ ಮಾಡೋಕೆ ಇಟ್ಟಿದ್ದೀವಿ ನೋಡ್ರಿ. ಇದು ನಮ್ಮ ತೋಟದ್ದೇ ಗೈಸ್, ಅಕ್ಕಿ ನಮ್ಮ ನಾವು ಬೆಳಿತೀವಲ್ಲ ಭತ್ತ, ಅದರದ್ದೇ ಅಕ್ಕಿ ಗೈಸ್ ಇದು.
ನೋಡಿ ಗೈಸ್, ಒಂದು ಟೂ ತ್ರೀ ಮಿನಿಟ್ಸ್ ಅಳ್ಬಿಟ್ಟಿದ್ದೀನಿ. ಬನ್ನಿ, ಬಿಸಿ ಬಿಸಿ ಉಪ್ಪಿಟ್ಟು ತಿನ್ನೋಣ. ರೈಸ್ ಕೂಡ ಗೈಸ್. ಫೈನಲಿ ಬಿಸಿ ಬಿಸಿ ಉಪ್ಪಿಟ್ಟು ನಮಗೆ ನಿಂಬೆ ಹಿಂಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಗೈಸ್. ಅದಕ್ಕೋಸ್ಕರ ನಾನು ಅಮೂಲ್ಯ ತಿಂತಾ ಇದ್ದೀವಿ. ಹ್ಞೂ ಸ್ನಾನ ಮಾಡದೆ ತಿನ್ನಕ್ಕಂತ ನೋಡ್ರಿ ಗೈಸ್ ಇವತ್ತು.
ನೀನು
ಹಾಂ, ನನ್ನ ಪಾಪು ಐತಿ, ಇಲ್ಲಾಂದ್ರೆ ನಾನು ಸ್ನಾನ ಮಾಡ್ತಿದ್ದೆ. ಇವತ್ತು ಸಂಡೇ ಅಲ್ಲ, ನಡೀತದ ಅಂತೇಳಿ ತಿಂದು ಸ್ವಲ್ಪ ಕೆಲಸ ಇದೆ ಗೈಸ್ ಮೇಲೆ. ಬನ್ನಿ ಗೈಸ್, ಟಿಫನ್ ಮಾಡೋಣ. ಬಿಸಿ ಬಿಸಿ ಉಪ್ಪಿಟ್ಟು ಯಾರಿಗೆ ಇಷ್ಟ ಕಮೆಂಟ್ ಮಾಡಿರಿ, ನಮಗೂ ಇಷ್ಟ.
ನನಗಿಷ್ಟ. ನಾನು ಕುಡಿಯೋಕೆ
ಹ್ಞೂ ಹೋಗಿ. ಓಕೆ ಗೈಸ್, ಹಾಗೆ ನೋಡ್ತಾ ಇರಿ. ನೋಡ್ರಿ, ನಮ್ಮ ದೊಡ್ಡಮ್ಮ ಕಾಟ್ಗಿಗೆ ಬಂದಿದ್ರು ಮತ್ತು ಇಲ್ಲಿನೂ ಮಾತಾಡ್ಸ್ಬೇಕಂತೇಳಿ ಊರಿಂದ, ಅವ್ರ ಊರು ನವಲಗುಂದ ಗಾಯ್ಸ್, ಹುಬ್ಳಿ ಹತ್ರ. ಅಲ್ಲಿಂದ ನೋಡ್ರಿ ಕಡಲೆ ಮತ್ತು ಏನೇನೋ ಚವಳೆಕಾಯಿ ಏನೇನೋ ತಗೊಂಬಂದಿದ್ರು ಗೈಸ್. ಯಾವಾಗನ ಬರಲಿ ಗೈಸ್, ಏನಾರ ತೊಗೊಂಡೇ ಬರ್ತಾರೆ ಅವರು. ಬರೀ ಕೈಲಂತೂ ಬರೋದೇ ಇಲ್ಲ, ಏನಾದರೂ ಒಂದು ಮಾಡ್ಕೊಂಡು ಬಂದಿರ್ತಾರೆ. ಇಲ್ಲಾಂದ್ರೆ ಅನನ್ಯ ಅಮೂಲ್ಯಾಗ ನಂಗೆ ಕಡ್ಲಿ ಅಂದ್ರೆ ಫೇವ್ರೇಟ್ ಗೈಸ್. ಸೊ ಅಲ್ಲಿಂದ ತೊಗೊಂಬಂದಿದ್ದಾರೆ ನೋಡ್ರಿ ಕಡ್ಲಿ ನಮಗೋಸ್ಕರನೇ. ಅನನ್ಯ ಅಮೂಲ್ಯ ಫುಲ್ ಖುಷಿಯಾಗಿದ್ರು ಗೈಸ್. ಎಕ್ಸ್ಪೆಷಲಿ ಅನನ್ಯ ಫುಲ್ ಖುಷಿಯಾಗಿದ್ಲು, ಯಾಕಂದ್ರೆ ಆಕಿ ಫೇವ್ರೆಟ್ ಕಡ್ಲಿ ಗೈಸ್. ಅಲಸಂದಿ ಕೂಡ ತಂದಿದ್ರು ನೋಡ್ರಿ. ಅನನ್ಯ ಫುಲ್ ಇನ್ವಾಲ್ವ್ ಆಗಿ ಕಡ್ಲಿ ತಿಂತೀನವ ಮತ್ತೆ ನಾನು ಅಂತೇಳಿ ತಿನ್ನಕಂತಿದ್ವಿ. ನಮ್ಮ ಮಮ್ಮಿ ಅಕ್ಕ ಗೈಸ್ ಇವರು, ಒಬ್ಬರೇ ಅಕ್ಕ ನಮ್ಮ ಮಮ್ಮಿ, ಮತ್ತು ಇವರು ಇಬ್ಬರೇ ಹೆಣ್ಮಕ್ಳು. ನಮ್ಮ ದೊಡ್ಡಮ್ಮ ನಮ್ಗೆ ಎಷ್ಟು ಪ್ರೀತಿ ತೋರಿಸ್ತಾರೆ ಗೈಸ್ ಯಾವಾಗ್ಲಿಂದ. ಇವಾಗಂತ ಇವಾಗಲ್ಲ ಗೈಸ್, ಮೊದಲಿಂದ ನಾವು ಚಿಕ್ಕವರಿದ್ದಾಗಿಂದ ನಮ್ಮ ದೊಡ್ಡಮ್ಮ ನಮ್ಮ ಮೇಲೆ ಪ್ರೀತಿ ಜಾಸ್ತಿ. ಅನನ್ಯ ನೋಡ್ರಿ ತಿನ್ನೋದ್ರಾಗ ಇನ್ವಾಲ್ವ್ ಆಗಿದ್ಲು. ನಮ್ಮ ದೊಡ್ಡಮ್ಮ ತಗೊಂಬಂದಿದ್ದೆಲ್ಲ ನೀಟಾಗಿ ಎತ್ತಿಡಕಂತಿದ್ಲು. ಅಮೂಲ್ಯವ ಬದ್ನೆಕಾಯಿನ <laughs> ತೋರ್ಸಕಂತಿದ್ಲು. ಬದ್ನೆಕಾಯಿ ಚಟ್ನಿ ಮಾಡು ಮಮ್ಮಿ ಅಂತೇಳಿ ಹೇಳಕಂತಿದ್ಲು.
ಅವರು
ಗೈಸ್ ತಡ್ರಿ ಗೈಸ್ ತಡ್ರಿ, ನಮ್ಮ ದೊಡ್ಡಮ್ಮ ನೋಡ್ರಿ ಒಳ್ಳೆ ಹೋಗ್ತಾಳಂತ. ನಮ್ಮ ಅಮೂಲ್ಯ ನಾಳೆ ಇರ ಅನ್ನಕಂತಾಳ. ಆಕಿ ಏನೋ ಗುಂಪು ಕಟ್ಬೇಕಂತ ಪಾಪ. ಈಗ ಆಕಿ ಪಕ್ಕ ಪ್ಲಾನಿಂಗ್ ಮಾಡ್ಕೊಂಬಂದಾಳ ಅನ್ನಕಂತಾಳ ಅಮೂಲ್ಯ. ಅಲ್ಲಮ್ಮ ಹೆಂಗೆ ಏನು ಹೇಳಿ ಹೋಗ್ಬೇಕು, ಡ್ಯಾನ್ಸ್ ಮುಗಿಸಿ ಹೋಗಲ್ಲ ಆಕಿನ. ಇಲ್ಲಾಂದ್ರ ಒಂದು ಹಗ್ಗ ತಗೊಂಡ್ ಕಟ್ಟಾಕ್ ಬಿಡವ ಅಲ್ಲಿ ಅಮ್ಮ. ಇಲ್ಲಾಂದ್ರ ಮ್ಯಾಲ ರೂಮ್ನಾಗ ಲಾಕ್ ಹಾಕಿ ಬಿಟ್ಬಿಡಮ್ಮ, ಬಾಯಾಗ ಬಟ್ಟೆ ಕಟ್ಟಿ ಆಡ್ರಿ. ಹೇಳಮ್ಮ ಏನ್ ಮಾಡೋಣ ಅಂತ. ಗೈಸ್ ನೋಡ್ರಿ ಅಲ್ಲೇ ತಿಂದ್ವಿ.
ನಿನ್ನ ಎಷ್ಟೇ ಇದ್ದೆ, ಈಗ ನೋಡಿ ಎಷ್ಟ.
ಹ್ಮ್ ಏ ಪ್ರಾಮಿಸ್ ಅಂತ ಹಾಕ್ ಹೋಗಲ್ಲ ಅಂತ.
ಹಾಕ್ಬೇಕೀಗ. ಹಾಕಿ ನೋಡು, ಹಾಕಿ ನೋಡು. ಹೋದಂದ್ರ ನೋಡು, ಹೋದಂದ್ರ
ನೀನ ನೀನ ನೀನ್ ಪ್ರಾಮಿಸ್ ಯಾರ ಮೇಲಿದೆ?
ಡುಮ್ಮನ್ ಮೇಲೆ. ಹ್ಮ್ ತರ್ತೀರಿ ನಡ್ಕೊಂಡು
ಪಾಪಲ್ಲೇ ಆತನ ಎದಕ್ ನಡಕ್ ತಂದೆವ? ನಿಮ್ ಮೇಲೆ ಹಾಕ್ಯಾರಿ, ಇಬ್ರ ಮೇಲೆ ಹಾಕ್ಯಾರಿ.
ನಿನ್ ಮೇಲೆ ಆಣೆ. ಹ್ಮ್
ಅಲ್ಲ ಬೇ ಅಮೂಲ್ಯನ ಮೇಲೆ ದೊಡವ.
ಬೇಡ, ನೀನು ಹೋಗಿ.
ಒಟ್ಟು ಹೋಗ್ಬಾರ್ದ ನೀಗ? ಇನ್ನೂ ಒಂದು ವಾರದ ಡ್ಯಾನ್ಸ್ ಏನಾಗಿ ಮತ್ತೇನು ಮಾಡ್ಬೇಕಾಗಿದೆ ಪಾಪ.
ಇನ್ನೊಂದು ವಾರ ಅದಾವಿಲ್ಲ.
ಹ್ಞೂ, ಒಂದು ವಾರ ಇಲ್ಲ ಮೋಯ್, ಗುರುವಾರ ನಗವ.
ಏನ್ ಡ್ಯಾನ್ಸ್?
ಹ್ಮ್.
ಅವತ್ತು ಬರ್ತಾಳ.
ಬೇಡ.
ಗುರುವಾರ ಅದಾವಿಲ್ಲ.
ಸ್ಲೋ ವಾಯ್ಸ್ ಮಾಡು.
ಬುಧ ಬುಧವಾರ
ಹ್ಮ್, ಬುಧವಾರ ಅಂದು ಹಂಗ ಇದಕ್ಕೆ ಹೋಗ್ಬಿಡು.
ಎದಕ್ಕೆ ಹೋಗಿ ಹೇಳ್ದ ಕೇಳು.
ಬೇಡ, ನಾವು ಇಲ್ಲೇ ಇರ್ಬೇಕು.
ಬಿಡು, ನಾ ಹೇಳ ಪೂರ ಕೇಳು. ಬುಧವಾರ ಅದಿಲ್ಲ, ಮತ್ತೀಗ ಇನ್ನ ಇದಾದವ ಗುರುವಾರ ಅಲ್ಲ.
ಹ್ಮ್, ಬುಧವಾರ ಗುರುವಾರ.
ಎಸ್ ನೋಡ್ರಿ, ಹೆಂಗಿದ್ರು ಸಂಡೇ ಇತ್ತಲ್ಲ, ನಾವು ಆ್ಯಕ್ಚುಲಿ ನೈಟು ಮಾಡಿದರೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅದೇ ಟೈಮಿಗೆ ನಮ್ಮ ದೊಡ್ಡಮ್ಮನೂ ಬಂದ್ರಲ್ಲ, ಅದಕ್ಕೋಸ್ಕರ ನಮ್ಮ ಹಸ್ಬೆಂಡ್ ನೋಡ್ರಿ ಚಿಕನ್ ತೊಗೊಂಬಂದ್ಬಿಟ್ಟಿದ್ರು. ಸಾರಿ ಗೈಸ್, ನೀವು ಚಿಕನ್ ರೆಸಿಪಿ ಭಾಳ ಜನ ಕೇಳಕ್ಕಂತಿದ್ರಿ, ಗ್ರೇವಿ ತೋರಿಸು ಆ್ಯಂಡ್ ಚಿಕನ್ ಡ್ರೈ ತೋರಿಸ್ರಿ ಅಂತ ಹೇಳಕ್ಕಂತಿದ್ರಿ. ಬಟ್ ನಂಗೆ ವಿಡಿಯೋ ಮಾಡೋಕ್ಕೆ ಟೈಮ್ ಇದ್ದಿದ್ದಿಲ್ಲ ಗೈಸ್, ನೈಟ್ ಬೇರೆ ಆಗ್ಬಿಟ್ಟಿತ್ತು. ಸೊ ಹಾಗೆ ಮಾಡಿದೆ, ನಮ್ಮ ದೊಡ್ಡಮ್ಮನ ಜೊತೆ ಮಾತಾಡ್ಕೊಂತ ಚಿಕನ್ ಡ್ರೈನ ಮತ್ತು ಚಿಕನ್ ಗ್ರೇವಿನ ಎರಡೂ ಮಾಡಿದೆ ನೋಡ್ರಿ, ಫುಲ್ ಮಸ್ತಾಗಿತ್ತು ಗೈಸ್. ನೋಡ್ರಿ ಏನು ಮಾಡ್ತಿದ್ದೀನಿ ಇವತ್ತು ಅಂದರೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ ಗೈಸ್, ಅಮೂಲ್ಯ ಅನನ್ಯಾಗೋಸ್ಕರ ಟೀ ಮಾಡಕ್ಕಿಟ್ಟಿನಿ. ದೊಡ್ಡಮ್ಮ ಆಯ್. ನಿನ್ನೆ ಬಂದಿದ್ಲಲ್ಲ ಗೈಸ್ ನಮ್ಮ ದೊಡ್ಡಮ್ಮ, ಇವತ್ತು ಇರ್ತಾ ಇರ್ ಇರ್ತಿ ಇಲ್ಲ ಬೇ? ಗೈಸ್ ನೋಡ್ರಿ ಅನನ್ಯ ರೆಡಿ ಆಗಂದಾಳ ಗೈಸ್.
ಅಲ್ಲ, ನಾ ಹೇಳಿ ಕೇಳ, ಮನೆಗೆ ಎಲ್ಲಿ ಹೇಳ್ತ ಹೇಳಣ.
ನಮ್ಮ ದೊಡ್ಡಮ್ಮ ನೋಡ್ರಿ ಎಷ್ಟು ಜೋರು ಜೋರಾಗಿ ಮಾತಾಡ್ತಾರೆ ಫೋನಾಗ. ನಮ್ಮ ಶಿಲ್ಪ ಕಾಲ್ ಮಾಡ್ಯಾಳ್ರಿ ನಮ್ಮ ದೊಡ್ಡಮ್ಮಗ.
ಎಲ್ಲಿ ಐತಂತ ಹೇಳ.
ಶಿಲ್ಪ ಯಾರು ಅಂತ ಕೇಳ್ತಿದ್ರಲ್ಲ ಗೈಸ್, ನಮ್ಮ ದೊಡ್ಡಮ್ಮ ಇದರಲ್ಲೇ ಇವರು, ಅವ್ರ ಸೊಸೆ ನೋಡ್ರಿ, ಅಂದ್ರೆ ನಮ್ಮ ಅಣ್ಣನ ಹೆಂಡತಿ.
ಯಾರು
ರೈಸ್ ಮಾಡಕ್ಕಿಟ್ಟಿದ್ದೀನಿ ಗೈಸ್. ನಿನ್ನೆ ಚಿಕನ್ ಮಾಡಿದ್ನಲ್ಲ, ಅದು ಉಳ್ದಿದ್ದು ಗೈಸ್, ಅದಕ್ಕೋಸ್ಕರ ಅಮೂಲ್ಯ ಚಿಕನ್ ಕಟ್ಕೊಂಡು ಹೋಗಲ್ಲ, ತಿನ್ನಲ್ಲ, ಅದಕ್ಕೋಸ್ಕರ ಬೆಳಿಗ್ಗೆ ಚಿತ್ರಾನ್ನ ಮಾಡಕ್ಕೆ ರೆಡಿ ಮಾಡ್ತಾ ಇದ್ದೀನಿ.
ಅಲ್ಲಿ ಈಗ ಅಲ್ಲಿ ಅದಾರನಿಲ್ಲ ಅಂದ್ರ ಹೊಸ ಮನೆ ಹಾಕ್ಸ್ಯಾರ ಈಗ ಅವ್ರ ಮೇಲೆ ಅಜ್ಜ ಬಂದಾರವ
ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ.
ರೇಷನ್ ತರಲೆ.
ಹ್ಞೂ ಅಬ್ಬಾ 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 ಗೈಸ್, ಇನ್ನೊಂದು ಸ್ಪೆಷಾಲಿಟಿ ಈಕಿ ಕೋಲ್ ಏನು ಕೋಲಾ ಕೋಲ್ ಡ್ಯಾನ್ಸ್, ಕೋಲ್ ಕೋಲಾಟ ಡ್ಯಾನ್ಸ್ ಯಾವುದದು ರಘುತಿಲಕ ರಾಮ ಅಂತ ಸಾಂಗ್ ಐತೆ ಗೈಸ್, ತೆಲುಗು.
ಅವ್ರು ಬರ್ತೀನಿ ನಿನ್ನೆ ಸುತ್ತ ಬಿಟ್ಟಾವದನ್ನ
ಆ ಸಾಂಗ್ ಮಾಡ್ತಿದ್ದಾಳ್ರಿ ಈಕಿ ಡ್ಯಾನ್ಸ್ನ.
ಕೇಳ್ತೀನಿ ಈಗ.
ಮಾಡ್ಲಾ ಇವಾಗ?
ಈಗ ಬೇಡ, ಇರಲಿ ಆಮೇಲೆ. ಹ್ಞೂ
ಆಯ್ತು.
ಹ್ಞೂ ನೋಡ್ರಿ ಚಿತ್ರಾನ್ನ ಸಿಂಪಲಾಗಿ ಮಾಡ್ತೀನಿ ಗೈಸ್. ಜಾಸ್ತಿ ನಾವು ಚಿತ್ರಾನ್ನನೇ ಮಾಡೋಂಗಿಲ್ಲ, ಯಾವಾಗಾದ್ರೂ ಒಮ್ಮೆ ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಅಂತಾರಲ್ಲ ಗೈಸ್, ಅವಾಗ ಅವಾಗ ಚಿತ್ರಾನ್ನ ಮಾಡ್ತಿರ್ತೀವಿ. ಅಮೂಲ್ಯ ಅನನ್ಯಾಗ ಚಿತ್ರಾನ್ನನೇ ಬಾಕ್ಸ್ ಮಾಡಿ ಕಳಿಸಿದೆ ನೋಡ್ರಿ. ನಾನು ರೊಟ್ಟಿ ಮಾಡಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಫುಲ್ ಟೈಮ್ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರನೇ ಚಿತ್ರಾನ್ನ ಮಾಡಿ ಕಳಿಸಿದೆ ನೋಡ್ರಿ ಅಮೂಲ್ಯ ಅನನ್ಯಾಗ. ನೋಡ್ರಿ ಊಟಕ್ಕೆ ನಿನ್ನೆ ಮಾಡಿದ್ವಲ್ಲ ಗೈಸ್ ನೈಟ್ ಚಿಕನ್, ಅದನ್ನೇ ಒಳಗಂತೀವಿ ರೊಟ್ಟಿ ಮಾಡಿದ್ದೆ.
ಹ್ಮ್
ಚಲೋ ಆಗೈತೆ ನೋಡಮ್ಮ.
ಚಲೋ.
ನೋಡಮ್ಮ ನಮ್ಮ ಬ್ಲಾಗ್ನಾಗ ಮಾತಾಡು, ನಾ ಬರೇ ನೀನು ನಾನಾ ವಾಯ್ಸ್ ಕೊಟ್ಟಿನಿ ನಿನ್ನೆ.
ಹಾಯ್,
ಅಮೂಲ್ಯಾರು ನೀನು ಮಾತಾಡಕಂದಿದ್ರಲ್ಲ, ನಾನಾ ಮಾತಾಡೀನಿ, ಮಾತಾಡು.
ಚಲೋ ಐತೆ.
<laughs> ಮಾತಾಡಕ್ ಬರಲ್ಲ ಗಾಯ್ಸ್, ಆಕಿ ಏನು ಮಾತಾಡ್ಬೇಕಂತ ಗೊತ್ತಾಗಲ್ಲ. ವಿಡಿಯೋ ನೋಡ್ತಿಲ್ಲ? ನೋಡ್ತಿರ್ತೀನಿ
ನೋಡ್ತೀವಿ, ನೋಡಿದ್ರ
ನೋಡ್ತಿರ್ತಿಲ್ಲ, ಚಲೋ ಮಾಡ್ತೀನಿ, ಏನು ಚಲೋ ಮಾತಾಡ್ತೀನಿ ಇಲ್ಲ, ಕತ್ತಿ ಮಾತಾಡ್ದಂಗೆ ಮಾತಾಡ್ತೀನಿ.
ಹುಷಾರದೇನಿಲ್ಲ ಎಲ್ಲದ್ರಾಗ?
ಎಲ್ಲ ಹುಡ್ತಾರೆ.
ಕೆಲಸ ಮಾಡೋದ್ರಾಗ?
ಕೆಲಸ ಮಾಡಾಗಿಲ್ಲ ಈಗ.
ಹ್ಞೂ, ಯಾರು ಅಲ್ ಬೈ ನಾನು.
ನಾನು. ನೀ ಮಾಡ್ತಿದ್ದಲ್ಲ, ಪಟ ಪಟ ಐದು ನಿಮಿಷನೇ ಮಾಡ್ತೀವ ಕೆಲಸ.
ಹ್ಞೂ ನನ್ನ ಹೊಗಳ್ತಾಳ ಗೈಸ್ ನಮ್ಮ ದೊಡ್ಡಮ್ಮ ಯಾವಾಗ, ನಂಗೆ ಗೊತ್ತೈತೆ ಅದು.
ಕೆಲಸ
ದೊಡ್ಡಮ್ಮ ನಂಗೆ ಯಾವ ಪಾಪ ಬರುತ್ತಾ?
ಗಂಡು ಪಾಪು ಬರ್ತ ಬಿಡವ.
ಹೌದಾ?
ಹ್ಞೂ.
ಬರ್ಲಂದ್ರೆ ಮಾಡ್ತೀನಿ ನಿನ್ಗೆ ಬಿಸ್ಕೆಟ್. ಎಲ್ಲರೂ ಯಾರನ್ನ ಕೇಳಿ ದೊಡ್ಡಮ್ಮ ನೀ ಗಂಡ ಪಾಪ ಬಿಟ್ಟು ಬರ್ತಾಳ ಬರ್ತಾಳ ಅಂತ ಸುಮ್ಮನೆ ಸಮಾಧಾನ ಕೇಳ್ತಾರ, ಖುಷಿಗೆ ಹೇಳ್ತಾರ.
ಅಲ್ಲ, ಗಂಡು ಪಾಪು ಬರುತ್ತೆ ಅಂತೀವಿ.
ನಿಂಗೆ ಹೆಣ್ಮಕ್ಳು ಇಷ್ಟ ಅಲ್ಲ ನಿನಗೆ?
ನಂಗೆ ನಮಗಂಕರ್ ಹೆಣ್ಣು ಇಷ್ಟವ ಯವ್ವ.
ನಮ್ಮ ದೊಡ್ಡಮ್ಮ ಗೈಸ್ ಮೂರು ಜನ
ಹೆಂಗಾರ ಯಾಕಿರೋಲ್ರಕ್ಕೆ ಹೆಣ್ಮಕ್ಳು ಇಷ್ಟ.
ಹೆಣ್ಮಕ್ಳು ಬೇಕನ?
ಹ್ಞೂ.
ಮೂರು ಜನ ಗಂಡ್ಮಕ್ಳು ಅದಾರಲ್ಲ, ಅದಕ್ಕೆ ಹಂಗಾಗೈತಿ ನಿನಗೆ. ಹೇಳಕ್ಕಾಗಲ್ಲ, ಒಬ್ಬೊಬ್ರದ್ದು ಒಂದೊಂಥರ ಅಲ್ಲ.
ಅಲ್ಲ, ಗಂಡ ಆಲೆ ಆಲೆ ಅಂತೀವ.
ಹ್ಞೂ, ಹೆಣ್ಮಕ್ಳು ಇಷ್ಟ ನಿಂಗೆ ಅಂದ್ರ.
ಹ್ಞೂ, ಅಲ್ಲ, ಹೆಣ್ಮಕ್ಳು ಇಷ್ಟ.
ಹ್ಞೂ ಹ್ಞೂ
ಗಂಡ್ಮಕ್ಳು ಗಂಡು ಮಕ್ಳು ಬೇಕು ಬೇಕು ಅಂತೀವಿ.
ಹ್ಞೂ
ಮ್ಯಾಗ ನಾವು ದೇವ್ರು ಹೆಂಗೆ ಕೊಡ್ತಾನ ಅನ್ನೋದು ಯಾರಿಗೆ ಗೊತ್ತಿರ್ತ ಹೇಳು ಹಂಗದ.
ಹಂಗನ. ನಮ್ಮ ದೊಡ್ಡಮ್ಮ ಅವರು ನವಲಗುಂದ ಗೈಸ್, ಹುಬ್ಳಿ ಹತ್ರ ಅವ್ರೂರು, ಆಲ್ರೆಡಿ ಗೊತ್ತಿರುತ್ತೆ ಒಬ್ಬೊಬ್ರಿಗೆ. ಬರ್ತಾ ಇರ್ತಾರೆ ನಮ್ಮ ದೊಡ್ಡಮ್ಮ ನಮಗೋಸ್ಕರ ಯಾವಾಗಲೂ ಏನಾರು ತಗೊಂಡು ತಗೊಂಡು ತಗೊಂಡು. ಅಲ್ಲ ದೊಡ್ಡಮ್ಮ, ಆರತಿ ಹಬ್ಬ ಇದ್ದಾಗ ಆರತಿ ಫಿಕ್ಸ್.
ಹ್ಞೂ,
ಇಲ್ಲ ಹೋದ್ ಸಲ ಈ ಸಲ ಅಣ್ಣ ಬಂದಿದ್ದ, ತೋರಿಸಿದ್ದೆ ಬ್ಲಾಗ್ನಾಗ ಅಣ್ಣ ಬಂದಿದ್ದ.
ಹೌದು, ನೀನ ಹೋಗಂತಿ.
ಹ್ಞೂ ಓಕೆ ಗೈಸ್, ಊಟ ಮಾಡೋಣ ಬನ್ನಿ ಗೈಸ್. ಊಟ ಇರ್ರಿ ಅಂದ್ರೆ ಇರ್ರಿ, ಅಲ್ಲ ಇರು ಅಂದ್ರೆ ಇರ್ತಾ ಇಲ್ಲ ಗೈಸ್, ಊರಿಗೆ ಹೋಗ್ತೀನಿ ಅನ್ನಕಂತಾಳ. ಇರ್ಬೇ ದೊಡ್ಡಮ್ಮ,
ಹೋಗ್ತೀನಿ ಬಿಡಮ್ಮ, ಮತ್ತೆ ಬರ್ತೀನಲ್ಲ.
ಬರೀ ಇದಾಯ್ಕಿದೆ ಯಾವಾಗನ ಕೇಳಲಿ ಬೈಸ್ಕೊಂಡ್ ಬೈಸ್ಕೊಂಡ್ ಹೋದಾಳ ಊರಿಗೆ.
ಅಲ್ಲ, ಬರ್ತೀನಲ್ಲ ನಾಳೆ ಮತ್ತೆ.
ಹೌದು, ಅಮೂಲ್ಯ ಫುಲ್ ಪ್ರಾಮಿಸ್ ಮಾಡಿಸ್ಕೊಂಡಾಳಲ್ಲ ಗೈಸ್, ನೋಡಿದ್ರಲ್ಲ ವಿಡಿಯೋದಾಗ.
ಹ್ಞೂ, ಮತ್ತೆ ನಾಳೆ ಬುಧವಾರ ಬರ್ತೀನಿ.
ಮತ್ತೆ ಬುಧವಾರ ಎಷ್ಟೊತ್ತಿದ್ರು ಬರ್ಬೇಕು ನೀನು, ಇಲ್ಲಾಂದ್ರೆ ಪ್ರಾಮಿಸ್ ಮೀರ್ದಂಗ ನೋಡಿ ನೀನು.
ಈಗ ಬರ್ತೀನಿ.
ಅಲ್ಲ ಮಮ್ಮಿಗೆ ಡುಮ್ಮನ ಮೇಲೆ ಆನಾಕ್ಯಾರ ನಮ್ಮ ಅಣ್ಣನ ಮೇಲೆ ಆಕಿ ಆತನ ತಕ್ಕಂದಿರ ನಡಕ ಆತನ ಯಾಕೆ
ಹ್ಞೂ, ಏನಂದ್ಲ ಅದಕ್ಕೆ? ಅಲ್ಲ, ಡುಮ್ಮನ್ ಮ್ಯಾಗ ಅಂದ್ರೆ ಏನಂದ್ಲ?
ಏ ಎದಕ್ಕೆ ಆತನ ಆತನ ಮೇಲೆ ಎದಕ್ಕೆ ಹಾಕಕ್ ಹೋಗಿದ್ದೀರಿ ಅಂತಂದ್ಲ ಅವ್ವ. ಇಲ್ಲ ಬಿಡು ಪ್ರಾಮಿಸ್ ಒಳ್ಳೆ ತಕೊಂಡಾರ, ಬುಧವಾರ ಬರ್ತನಂತ ಹೇಳ ಅಂತಂದೆ, ಸುಮ್ಮನೆ ಆದ್ಲ.
ಹ್ಞೂ.
ಓಕೆ ಗೈಸ್, ಊಟನ ಊಟ ಮಾಡೋಣ ಬನ್ನಿ ಗೈಸ್.